ಶುಭೋದಯ, ನಮಸ್ಕಾರ. Welcome to Yoyo Kannada. ದೇಶದ ಕೋಟ್ಯಾಂತರ ರೈತರಿಗೆ ಇದೊಂದು ಬಹುಮುಖ್ಯ ಮಾಹಿತಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಂದ್ರೆ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರು ಎರಡು ಸಾವಿರ ರೂಪಾಯಿ ಇಪ್ಪತ್ತೊಂದನೇ ಕಂತಿನ ಪಾವತಿಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಕೆಲವು ರಾಜ್ಯಗಳ ರೈತರಿಗೆ ಈಗಾಗಲೇ ಕಂತು ಜಮಾ ಆಗಿದ್ದರೂ ಹೆಚ್ಚಿನವರಿಗೆ ಇನ್ನೂ ಹಣ ಬಂದಿಲ್ಲ. ಇಪ್ಪತ್ತೊಂದನೇ ಕಂತು ಯಾವಾಗ ರೈತರ ಖಾತೆಗೆ ಬರಬಹುದು, ಯಾವ ರೈತರು ಈ ಬಾರಿ ಹಣ ಕಳೆದುಕೊಳ್ಳಬಹುದು, ನಿಮ್ಮ ಪಾವತಿ ಸ್ಥಿತಿಯನ್ನು ಹೇಗೆ ಪರಿಶೀಲಿಸ್ಕೋಬೇಕು, ಇವೆಲ್ಲದರ ಡೀಟೇಲ್ಡ್ ಮಾಹಿತಿ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಪಿಎಂ ಕಿಸಾನ್ನ ಕಂತುಗಳ ಪಾವತಿ ಅಕ್ಟೋಬರ್ ತಿಂಗಳಿನಲ್ಲಿ ಆಗುತ್ತದೆ. ಸರ್ಕಾರ ಇನ್ನೂ ಅಧಿಕೃತ ದಿನಾಂಕ ಘೋಷಿಸಿಲ್ಲವಾದ್ರೂ ಇಪ್ಪತ್ತೊಂದನೇ ಕಂತು ದೀಪಾವಳಿಗೆ ಮುಂಚಿತವಾಗಿ ಅಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ವಾರದಲ್ಲಿ ರೈತರ ಖಾತೆಗಳಿಗೆ ಜಮಾ ಆಗುವ ನಿರೀಕ್ಷೆ ಇದೆ. ಇತ್ತೀಚೆಗೆ ಪ್ರವಾಹದಿಂದ ಬೆಳೆ ಹಾನಿಯಾದ ಪಂಜಾಬ್, ಹಿಮಾಚಲ್ ಪ್ರದೇಶ್ ಮತ್ತು ಉತ್ತರಾಖಂಡದ ಸುಮಾರು ಇಪ್ಪತ್ತೇಳು ಲಕ್ಷ ರೈತರಿಗೆ ಈಗಾಗಲೇ ವಿಶೇಷ ಪರಿಹಾರ ಕ್ರಮವಾಗಿ ಕಂತು ವರ್ಗಾಯಿಸಲಾಗಿದೆ. ಉಳಿದ ಎಲ್ಲ ಔಪಚಾರಿಕತೆಗಳನ್ನ ಪೂರ್ಣಗೊಳಿಸಿದ ರೈತರಿಗೆ ಶೀಘ್ರವೇ ಹಣ ಸಿಗಲಿದೆ. ಆದರೆ ಕೆಲವು ರೈತರಿಗೆ ಈ ಬಾರಿ ಎರಡು ಸಾವಿರ ರೂಪಾಯಿ ಸಿಗದೇ ಇರಬಹುದು. ಕಾರಣಗಳು ಏನೇ ಇದ್ರೂ ಮೊದಲನೇದಾಗಿ ಇ ಕೆವೈಸಿ ಕಡ್ಡಾಯವಾಗಿ ಮಾಡಿಸದೇ ಇರೋದು, ಎರಡನೇದಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಮಾಡದೇ ಇರೋದು, ಇದರ ಜೊತೆಗೆ ನೋಂದಣಿ ಸಮಯದಲ್ಲಿ ನೀಡಿರುವ ತಪ್ಪಾದ ಐಎಫ್ಎಸ್ಸಿ ಕೋಡ್ಗಳು, ಮುಚ್ಚಿದ ಬ್ಯಾಂಕ್ ಖಾತೆಗಳು ಅಥವಾ ತಪ್ಪಾದ ವೈಯಕ್ತಿಕ ವಿವರಗಳಿಂದ ಕೂಡ ಕಂತು ಪ್ರಕ್ರಿಯೆಗೊಳ್ಳದೇ ಇರಬಹುದು. ಹೀಗಾಗಿ ಹಣ ಮಿಸ್ ಆಗಬಾರದು ಅಂದ್ರೆ ರೈತರು ತಕ್ಷಣವೇ ಇ ಕೆವೈಸಿಯನ್ನ ಪೂರ್ಣಗೊಳಿಸಬೇಕು. ತಮ್ಮ ಆಧಾರ್ ಸಂಖ್ಯೆ ಮತ್ತು ಒಟಿಪಿ ಬಳಸಿ ಅಧಿಕೃತ ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ P M Kisan dot G O V dot in ನಲ್ಲಿ ಆನ್ಲೈನ್ನಲ್ಲಿ ಇದನ್ನ ಮಾಡಿಕೊಳ್ಬಹುದು. ಇಲ್ಲವಾದ್ರೆ ಬಯೋಮೆಟ್ರಿಕ್ ಪರಿಶೀಲನೆಗಾಗಿ ಹತ್ತಿರದ ಸಿಎಸ್ಸಿ ಕೇಂದ್ರಗಳು ಅಥವಾ ಬ್ಯಾಂಕ್ಗಳಿಗೆ ಭೇಟಿ ನೀಡಬಹುದು. ಇನ್ನು ಕೊನೆಯದಾಗಿ ನಿಮಗೆ ಹಣ ಬರುತ್ತಾ ಇಲ್ವಾ ಅಂತ ತಿಳಿದುಕೊಳ್ಳಲು ರೈತರು ಅಧಿಕೃತ ವೆಬ್ಸೈಟ್ನಲ್ಲಿ ತಮ್ಮ ಫಲಾನುಭವಿ ಸ್ಥಿತಿಯನ್ನ ಅಂದ್ರೆ ಬೆನಿಫಿಷಿಯರಿ ಸ್ಟೇಟಸ್ ಪರಿಶೀಲನೆ ಮಾಡಬಹುದು. ಪಿಎಂ ಕಿಸಾನ್ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಕಾಣಿಸಿದ್ರೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಪಡೆಯಲು ಅರ್ಹತೆ ಇರುತ್ತದೆ. ನಿಮ್ಮ ಹೆಸರು ಆ ಪಟ್ಟಿಯಲ್ಲಿ ಇದೆಯಾ ಎನ್ನುವುದನ್ನ ಖಚಿತಪಡಿಸಿಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.